ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಪ್ಯಾಷನ್ ಫ್ರೂಟಿಂದ ವೈನ್ ಮಾಡೋದನ್ನು ನೋಡೋಣ. ಬೇಕಾಗಿರೋದೇನೇನು ಅಂದರೆ, ಪ್ಯಾಷನ್ ಫ್ರೂಟ್ ಅಂದರೆ ನಮ್ಮ ಗಿಡದಲ್ಲೇ ಬಿಟ್ಟಿದ್ದಂಥದ್ದು. ಸೊ ಇಲ್ಲೊಂದು ಐದಾರು ತೊಗೊಂಡಿದ್ದೀವಿ. ಮತ್ತು ನೀರು ಕುದಿಸಿ ಆರಿಸಿಟ್ಟಿರೋ ಅಂಥ ನೀರು ಸ್ವಲ್ಪ ಬಾಯ್ಲ್ ಆದಮೇಲೆ ಕ್ಲೀನಾಗಿ ಕೂಲ್ ಆಗೋ ತನಕ ಬಿಟ್ಟು ಯೂಸ್ ಮಾಡಬೇಕು. ಮತ್ತು ಶುಗರು, ನಾವಿಲ್ಲಿ ಬ್ರೌನ್ ಶುಗರ್ ತೊಗೋತಿದ್ದೀವಿ. ಅಂದರೆ ಬೇಕಾದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಅವಾಯ್ಡ್ ಮಾಡ್ಬೋದು. ಇದು ಆಲ್ರೆಡಿ ಪ್ರಿಪೇರ್ ಮಾಡಿರೋಂಥ ವೈನು ಕಲ್ಚರಾಗಿ ಯೂಸ್ ಮಾಡೋದಕ್ಕೆ. ಸೊ ಇದು ಕಂಟೈನರು. ನೆಕ್ಸ್ಟು ಸ್ಪೂನು, ನೈಫ್ ಏನೇನು ಯೂಸ್ ಮಾಡ್ತೀವಿ ಇದೆಲ್ಲ. ಸೊ ಮೊದಲಿಗೀಗ ನೀರನ್ನು ಕುದಿಯೋಕೆ ಇಟ್ಟಿರೋದು. ಸೊ ಅದು ಕುದಿಸಿ ಆರೋ ಅಷ್ಟರಲ್ಲಿ ನಾವು ಹಣ್ಣುಗಳನ್ನ ಕಟ್ ಮಾಡಿ ಅದರ ಪಲ್ಪ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋಣ. ಕಟ್ ಮಾಡುವಾಗ ಇದು ತುಂಬಾ ಪರಿಮಳ ತುಂಬ ಚೆನ್ನಾಗಿದೆ. ಮತ್ತು ಹೀಗೆ ಎಲ್ಲ ಕಟ್ ಮಾಡಿ ಇಟ್ಕೊಂಡು ನೀವು ಪ್ಯಾಷನ್ ಫ್ರೂಟ್ದು ನ್ಯೂಟ್ರಿಷ್ನಲ್ ವ್ಯಾಲ್ಯೂ ನೋಡಿದ್ರೆ ವಿಟಮಿನ್ ಸಿ ತುಂಬ ರಿಚ್ ಕಂಟೆಂಟ್ ಇರೋ ಅಂಥದ್ದು, ಫೈಬರ್ ಕಂಟೆಂಟ್ ಅಷ್ಟೇ, ಮತ್ತು ಪೊಟ್ಯಾಷಿಯಮ್ಮು, ಕಾಪರು, ಐರನ್ ಕಂಟೆಂಟ್ ಜಾಸ್ತಿ ಇದೆ. ಸೊ ಡೈಲಿ ಕನ್ಸಂಪ್ಷನ್ ಮಾಡೋದ್ರಿಂದ ಇದೆಲ್ಲ ಬೆನಿಫಿಟ್ಸು ಸಿಗುತ್ತೆ. ಸೊ ಹೀಗೆ ಕಟ್ ಮಾಡಿಟ್ಕೊಂಡು ಎಲ್ಲ ಕಟ್ ಮಾಡಿಟ್ಟು ನೀವು ನೋಡ್ಬೋದು, ಯೆಲ್ಲೋ ಕಲರು ಬ್ಲ್ಯಾಕ್ ಸೀಡ್ ಸುತ್ತ ಯೆಲ್ಲೋ ಕಲರ್ ಪಲ್ಪ್ ಇದೆ. ಸೊ ಎಲ್ಲದನ್ನು ಕಂಟೆಂಟ್ ಪೂರ್ತಿ ಒಳಗಡೆ ಇರೋವಂಥ ಪಲ್ಪ್ ಬೀಜ ಸಮೇತ ನಾವು ಬಾಟಲ್ಗೆ ಹಾಕ್ತೀವಿ. ಫರ್ಮೆಂಟೇಷನ್ ಆದಂಗೆಲ್ಲ ಅದು ಕರಗುತ್ತೆ, ಸೀಡ್ ಸಪ್ರೇಟ್ ಆಗುತ್ತೆ. ಸೊ ಹೀಗೆ ಪಲ್ಪೆಲ್ಲ ತೆಗೆದು ಬಾಟಲ್ಗೆ ಹಾಕಿ ಅದು ಈಸಿಯಾಗಿ ಬರುತ್ತೆ. ಸ್ಪೂನಲ್ಲಿ ಸ್ಕ್ರೇಪ್ ಮಾಡಿದ್ರೆ ನಿಮಗೆ ಇಡೀ ಕಂಟೆಂಟ್ಸು. ಇದು ಸ್ವಲ್ಪ ಹಣ್ಣು ಆಲ್ಮೋಸ್ಟ್ ಕಿತ್ತು ಒಂದು ನಾಲ್ಕೈದು ದಿವಸ ಆಗಿರೋದ್ರಿಂದ ಸ್ವಲ್ಪ ಡ್ರೈ ಆದಂಗಿದೆ ಅಷ್ಟೇ. ಈಗ ಕುದಿಸಿ ಆರಿಸಿರೋ ನೀರನ್ನು ಆಲ್ಮೋಸ್ಟ್ ಅರ್ಧ ಬಾಟಲ್ಲು ಅಂದರೆ ಒಂದು ಲೀಟ್ರ್ ತೊಗೊಂಡಿದ್ದೀವಿ ನಾವಿಲ್ಲಿ. ಅರ್ಧ ಅರ್ಧಕ್ಕೆ ತುಂಬ ತನಕ ಆ್ಯಡ್ ಮಾಡಿ ಆಮೇಲೆ ಅದನ್ನು ಸ್ವಲ್ಪ ಕಲಸೋಣ ಚೆನ್ನಾಗಿ, ಅದು ಫ್ರೂಟ್ ಕಂಟೆಂಟು ನೀರೆಲ್ಲ ಮಿಕ್ಸ್ ಆಗೋ ಥರ ಕಲಸಿದ್ದಾದಮೇಲೆ.
ಈ ಥರ ಕ್ಲಾಕ್ ವೈಸು ತಿರ್ಸ್ಕೋಬೇಕಾಗತ್ತೆ. ಅದಾದಮೇಲೆ ಬ್ರೌನ್ ಶುಗರು ರುಚಿಗೆ ತಕ್ಕಷ್ಟು, ಟೇಸ್ಟ್ಗೆ ತಕ್ಕಷ್ಟು. ಲಾಸ್ಟ್ ಟೈಮ್ ಹಾಕಿರಲಿಲ್ಲ, ಈ ಸರಿ ನೂರು ಗ್ರಾಮ್ ಹಾಕ್ತಾಯಿದ್ದೀರಿ. ಹಾಕಿದ್ರೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇನ್ನೂರು ಗ್ರಾಮ್ ಹಾಕಿದ್ರು ಓಕೆ ನಾವು, ಬಟ್ ಈಗ ನೂರು ಗ್ರಾಮ್ ಹಾಕ್ತೀರಿ. ಆಮೇಲೆ ನಾವು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು.
ಶುಗರ್ ಹಾಕಿ ಒಂದು ಸ್ವಲ್ಪ ತಿರ್ಸ್ಕೋಬೇಕಾಗತ್ತೆ. ಅದಾದಮೇಲೆ ಲಾಸ್ಟ್ ನಾವು ಲಾಸ್ಟ್ ಟೈಮು ವೈನ್ ಮಾಡಿದ್ನಲ್ಲ ಶುಗರ್ಲೆಸ್ಸು, ಅದನ್ನು ಇವಾಗ ಆ್ಯಡ್ ಮಾಡೋಕ್ಕಾಗತ್ತೆ. ಅದು ಅದಕ್ಕೆ ಮುಂಚೆ ಇನ್ನೊಂದು ಸ್ವಲ್ಪ ಶುಗರು ಸ್ವಲ್ಪ ಮಿಕ್ಸ್ ಮಾಡ್ಕೊಬಿಟ್ರೆ ಒಳ್ಳೆಯದು. ನೋಡಿ ಎಷ್ಟು ಬೀಜ ಎಲ್ಲ ಹೆಂಗಿದೆ. ಸೊ ವೈನ್ ಪ್ರೊಸೆಸಿಂಗ್ ಅದು ಫರ್ಮೆಂಟೇಷನ್ಗೆ ಇಟ್ಟಾಗ ಅದು ಹೆಂಗೆ ಡ್ಯಾನ್ಸ್ ಆಡಿದೆ ಗೊತ್ತಾ, ಸಖತ್ತಾಗಿ ಡ್ಯಾನ್ಸ್ ಆಡುತ್ತೆ.
ಒಂದು ಟೆನ್ ಎಮ್ ಎಲ್ ಅಷ್ಟು ನಾವು ಕಲ್ಚರಾಗಿ ಯೂಸ್ ಮಾಡಿಕೊಂಡ್ರು ಸಾಕು.
ಲಾಸ್ಟ್ ಟೈಮ್ದು ವೈನ್ ಇದು, ಸೊ ಶುಗರ್ಲೆಸ್. ಇವಾಗ ಅದನ್ನು ಇವಾಗ ಆ್ಯಡ್ ಮಾಡ್ತಾಯಿದ್ದೀರಿ.
ಆಲ್ರೆಡಿ ಲಾಸ್ಟ್ ಮಂತ್ ರೆಡಿಯಾಗಿರೋ ಅಂಥದ್ದು ಇದು.
ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ಹಾಕಿದ್ರೆ ಸಾಕು.
ಒಂದು ಟೆನ್ ಎಮ್ ಎಲ್ ಅಷ್ಟು ಆ್ಯಡ್ ಮಾಡಿ ಉಳಿದಿದ್ದು ನೀರೇನಿರುತ್ತೆ ಅದನ್ನು ಸ್ವಲ್ಪ ಮೇಕಪ್ ಮಾಡಿ ಆಲ್ಮೋಸ್ಟ್ ಮುಕ್ಕಾಲು ಬಾಟ್ಲು ತುಂಬ ಥರ ಅಷ್ಟಕ್ಕೆ ಬಂದಿದೆ, ನೀವು ನೋಡ್ಬೋದು.
ತುಂಬ ಚೆನ್ನಾಗಿ ಬಂದಿದೆ ಮಾತ್ರ, ಸಖತ್ತಾಗಿ ಬಂದಿದೆ. ಹಾಗಾಗಿ ನಾವು ಬೇರೆ ಯಾವುದು ತೊಗೊಂಡಿಲ್ಲ, ಇದೇ ಈ ವೈನ್ದು ಅಂದರೆ ಜ್ಯೂಸ್ ಹಣ್ಣಂದೇ ಲಾಸ್ಟ್ ಟೈಮ್ ಕಲ್ಚರಾಗಿ ಯೂಸ್ ಮಾಡ್ತಾಯಿದ್ದೀರಿ.
ಸ್ವಲ್ಪ ಮಿಕ್ಸ್ ಮಾಡಿ
ಸೊ ಎಲ್ಲ ಆದಮೇಲೆ ಇನ್ನೊಂದು ಸರಿ ಸ್ವಲ್ಪ ಕಲಿಸ್ಬಿಟ್ಟು
ಏನಿಲ್ಲ, ಆ್ಯಡ್ ಮಾಡಿರೋ ಶುಗರು, ವಾಟರು, ಫ್ರೂಟ್ ಕಂಟೆಂಟು, ಕಲ್ಚರಾಗಿ ಯೂಸ್ ಮಾಡಿರೋಂಥ ವೈನು ಇಷ್ಟು ಸ್ವಲ್ಪ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ ಕ್ಯಾಪ್ನ ಟೈಟಾಗಿ ಮುಚ್ಚಿಟ್ಟು ನಾವು ಫರ್ಮೆಂಟೇಷನ್ಗೆ ಇಡ್ಬೋದು.
ಅಷ್ಟೆ ನೀಟಾಗಿ ಮುಚ್ಚಳ ಹಾಕಿ ಎತ್ತಿಟ್ಬಿಡೋದು. ಇದು ಮನೆಯಲ್ಲೇ ಮಾಡ್ಕೋಬೋದಂಥ ಉತ್ತಮವಾದ ವೈನ್ ಇದು. ಸೊ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಪಾರ್ಟ್ ಟೂಗೆ ಕಾಯ್ತಾರಿ. Thank you for watching.
Thank you.